Hi everyone, welcome to I T I Karnataka Job YouTube channel. ಇವತ್ತಿನ ಜಾಬ್ ಅಪ್ಡೇಟ್ ಬಂದ್ಬಿಟ್ಟು recruitment of a trade apprentice ಅಂತ ಬಿ ಇ ಎಮ್ ಎಲ್ ಅಲ್ಲಿ ಕಾಲ್ ಫಾರ್ಮ್ ಆಗ್ತಾ ಇದೆ. ಜಾಬ್ ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರಲ್ಲಿ. ಇದಕ್ಕೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂದರೆ ಟೆಂತ್ ಮತ್ತು I T ಐನ ಕಂಪಲ್ಸರಿ ಪಾಸ್ ಆಗಿರಬೇಕು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಅಕ್ಟೋಬರಲ್ಲಿ ಯಾರ್ಯಾರೆಲ್ಲ I T I pass ಆಗಿರ್ತೀರಲ್ಲ, ಅವರೆಲ್ಲ ಕೂಡ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಕ್ಟೋಬರಲ್ಲಿ ಯಾರೆಲ್ಲ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಅವರೆಲ್ಲ ಟ್ರೈನೀಸ್ ಕೂಡ ಈ ಜಾಬ್ಗೆ ಅಪ್ಲೈ ಮಾಡಬಹುದು. I T ಐನಲ್ಲಿ ಯಾರೆಲ್ಲ fitter, electrician, turner, COPA, welder ಇವು ಐದು ಟ್ರೇಡ್ಗಳನ್ನು ಪಾಸ್ ಆಗಿರೋರು ಈ ಕಂಪ್ನಿಗೆ ಅಪ್ಲೈ ಮಾಡಬಹುದು. Duration of a training one year ಇರುತ್ತೆ. ಅದಕ್ಕೆ ಆ್ಯಸ್ ಪರ್ ಅಪ್ರೆಂಟಿಸ್ಶಿಪ್ ಆ್ಯಕ್ಟ್ ಪ್ರಕಾರ ಮಂತ್ಲಿ ಸ್ಟೈಪಂಡ್ ಕೂಡ ಕೊಡ್ತಾರೆ. ಈ ಜಾಬ್ಗೆ ಯಾರೆಲ್ಲ ಅಪ್ಲೈ ಮಾಡೋಕ್ಕೆ ಕಾಯ್ತಿದ್ದೀರಿ, ಅವರು ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಬೇಕಾದ್ರೆ ಕೆಲವು ಇನ್ಸ್ಟ್ರಕ್ಷನ್ಸ್ಗಳನ್ನು ಹಾಕಿದ್ದಾರೆ. ನೀವು ಮೊದಲಿಗೆ ಏನು ಮಾಡಬೇಕಂದ್ರೆ ಅಪ್ರೆಂಟಿಸ್ಶಿಪ್ ಪೋರ್ಟಲಲ್ಲಿ ನೀವು ರಿಜಿಸ್ಟರ್ ಆಗಿರಬೇಕು ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತು ಮತ್ತು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತು ಎರಡು ಮ್ಯಾಚ್ ಆಗಬೇಕು ಮತ್ತು ನಿಮ್ಮದು ಬ್ಯಾಂಕ್ ಅಕೌಂಟ್ ಬಂದುಬಿಟ್ಟು ಆಧಾರ್ ಸೀಡಿಂಗ್ ಆಗಿರಬೇಕು. ಈ ಜಾಬ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತಂದರೆ ನಿಮ್ಮ resume, S L C marks card, I T I marks card ಮತ್ತು N C V T certificate, front sheet of the bank passbook, Aadhaar card ಮತ್ತು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಕೂಡ ಕಂಪಲ್ಸರಿ ಫಾರ್ ಯಾವಾಗ ನೀವು ರಿಪೋರ್ಟಿಂಗ್ ಆಗ್ತೀರಾ ಆ ಟೈಮಲ್ಲಿ ಕೊಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಜೆರಾಕ್ಸ್ ಮಾಡಿ ಕೆಳಗಡೆ ಮೆನ್ಷನ್ ಮಾಡಿದಾರಲ್ಲ ಮೇಲ್ ಕಾಣ್ತಿರೋ ವಿಡಿಯೋದಲ್ಲಿ, ಆ ಅಡ್ರೆಸ್ಗೆ before twenty five nine two thousand twenty ಫೋರ್ಗೆ ನೀವು ಕಂಪ್ನಿಗೆ ಅಡ್ರೆಸ್ಗೆ ತಲುಪಿಸ್ಬೇಕಾಗಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇದೇ ಥರನಾದ I T I job ಅಪ್ಡೇಟ್ಸ್ಗಾಗಿ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching this video.